ಇವತ್ತಿನ ಒಂದು ಈ ಅಂಕಣದಲ್ಲಿ ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ, ಪ್ರಾಕೃತಿಕ ಆಹಾರದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇನ್ನು ಹಾಲಿನ ಬಗ್ಗೆ ಒಂದಿಷ್ಟು ನಾವು ಚಿಂತನೆ ಮಾಡಿದ್ದೀವಿ. ಇನ್ನು ಬಂಧುಗಳೇ ನೋಡಿ, ಈ ತತ್ತಿ, ಮೀನು, ಮಾಂಸ ಇದು ಮನುಷ್ಯನ ಆಹಾರ ಅಲ್ಲವೇ ಅಲ್ಲ. ಜಾಗತಿಕವಾಗಿ ಅನೇಕ ಜನ ತಿಂತಿರ್ಬೋದು, ಅಲ್ಲೇನೋ ಕಚ್ಚಾ ಮಾಂಸ ತಿಂತಾರ, ಇಲ್ಲಿ ನಾವು ತಿಂತಾರ, ಹಾಗೆ ಹೀಗೆ ಅಂತ ಹೇಳ್ಬೋದು. ಆದರೆ ಒಂದು ದಿವಸ ನಾವು ತಿಳ್ಕೋಬೇಕು, ಪ್ರಾಕೃತಿಕ ಆಹಾರ ಯಾವುದಾದ್ರೂ ಇದ್ದರೆ ಅದು ಹಣ್ಣು, ಅದು ತರಕಾರಿಗಳು, ಕಾಯಿ ಬೀಜಗಳು, ನೈಸರ್ಗಿಕವಾದಂತಹ ಕಚ್ಚಾ ಆಹಾರಗಳನ್ನ ನಾವು ತಿನ್ನಬೇಕಾಗ್ತದೆ. ಅದಕ್ಕಾಗಿ ವ್ಯವಧಾನ ಬೇಕು. ಈಗ ಉಸೈನ್ ಬೋಲ್ಟ್ ಅನ್ನುವಂಥ ಒಬ್ಬ ಏನಪ್ಪ ಅಂತಂದರೆ ಅಥ್ಲೆಟಿಕ್ ಅಂದರೆ ಓಟಗಾರ, ಅವನು ತನ್ನ ವಿಚಾರಗಳನ್ನ ಹಂಚಿಕೊಂಡ ಇತ್ತೀಚೆಗೆ. ಏನು, ಅವನು ತತ್ತಿ ತಿಂದ, ಮಾಂಸ ತಿಂದ, ಓಟದಲ್ಲಿ ಏನಪ್ಪ ಅಂತಂದ್ರೆ ಒಂದು 20 ಸೆಕೆಂಡ್ ಏನಾಯಿತು ಅವನಿಗೆ ಕಡಿಮೆ ಓಡಿದ, 20 ಸೆಕೆಂಡ್ ಅವನಿಗೆ ಕೊರತೆ ಆಯಿತು ಅಂತ ಹೇಳಿ ನಾನು ಕೇಳಿದ್ದೀನಿ, ನನಗೆ ಯಾರೋ ಹೇಳಿದರು ಅದನ್ನು. ಅಂದರೆ ಸಸ್ಯಾಹಾರವನ್ನು ತಿಂದ, ಬೇಗ ಓಡಿದ, 20 ಸೆಕೆಂಡ್ ಬೇಗ ಓಡಿದ ಅಂತ. ಅದಕ್ಕಾಗಿ ಬಂಧುಗಳೇ, ಆ ಸಸ್ಯಾಹಾರದನ್ನು ತಿಂದದ್ದಾದರೆ, ಪ್ರಾಕೃತಿಕ ಆಹಾರಗಳನ್ನು ತಿಂದಾದರೆ ನಮ್ಮ ಮೈ ಹಗುರಾಗ್ತದೆ, ಚಟುವಟಿಕೆಯಿಂದ ಕೂಡಿರ್ತದೆ. ಅದಕ್ಕಾಗಿ ನಾವು ಈ ತತ್ತಿ, ಮೀನು, ಮಾಂಸ ಬೇಕಾಗಿಲ್ಲ. ನೋಡಿ, ತತ್ತಿಯನ್ನು ಯಾರು ತಿಂತಾರೆ? ವಿಶೇಷವಾಗಿ ಮಾಂಸಾಹಾರಿ ಪ್ರಾಣಿಗಳು. ಯಾವುದು? ಈ ಹುಳಿ ಉಪ್ಪಡಿಯನ್ನು ತಿನ್ನುವಂಥ ಹಾವು ತತ್ತಿಯನ್ನು ತಿಂತದೆ, ಅದು ಹಾಲನ್ನು ಕುಡಿಯೋದಿಲ್ಲ. ಬಹಳ ಜನ ಅಂತಾರೆ ನಾವು ನಾಗರ ಹಾವಿಗೆ ಹಾಲಿಟ್ಟು ಬಂದೀವಿ ಅಂತ, ಅದೆಂದೂ ಕುಡಿಯೋದಿಲ್ಲ. ಹಾಗಿದ್ರೆ ಕುಡಿತಿದ್ದಂದರೆ ನಿಮ್ಮ ಮನೆಯೊಳಗೆ ಹಾಲಿನಲ್ಲಿ ಬಂದು ಎಂದಾದರೂ ಮುಖ ಹಾಕಿದೆಯಾ? ಅದು ಬೇಕಾದರೆ ತತ್ತಿ ಇಟ್ಟು ನೋಡ್ರಿ, ಅಲ್ಲಿ ಬಂದುಬಿಡ್ತದೆ. ನಮ್ಮ ಊರೊಳಗೆ ಒಂದೆರಡು ಮಕ್ಕಳು ಸತ್ತು, ಅವರು ತತ್ತಿಯನ್ನು ಮನೆಯಲ್ಲಿ ತಂದಿಟ್ಟಿದ್ರು. ಆ ತತ್ತಿನ ತರಲಕ್ಕೆ ಹೋದಂಥ ಮಕ್ಕಳು ಹಾವು ಕಡಿಸ್ಕೊಂಡು ಸತ್ತದ್ದನ್ನು ನಾನು ಎರಡು ಉದಾಹರಣೆಗಳನ್ನ ಇವತ್ತು ಜ್ವಲಂತ ಉದಾಹರಣೆಗಳನ್ನ ನಾನು ಕೊಡ್ಬೋದು. ಅದಕ್ಕಾಗಿ ಹಾಲು ಏನಪ್ಪ ಅಂತಂದರೆ ಆ ಒಂದು ಹಾವಿನ ಆಹಾರ ಅಲ್ಲ, ಅದು ತತ್ತಿಯನ್ನು ತಿಂತದೆ. ಅದಕ್ಕಾಗಿ ಇನ್ನು ವಿಶೇಷವಾಗಿ ಈ ಮಾಂಸವನ್ನು ತಿನ್ನುವಂಥ ಪ್ರಾಣಿಗಳಿಗೆ ಏನಪ್ಪ ಅಂತಂದರೆ ಆ ಪ್ರಾಣಿಗಳು ನಾಲಿಗೆಯಿಂದ ನೀರು ಕುಡಿತಾವ, ಈ ಕಚ್ಚಾ ಮಾಂಸ ತಿಂತಾವ. ಮತ್ತು ಯಾವ ಪ್ರಾಣಿಗಳು ಕುದಿಸಿದ ಮಾಂಸವು ತಿನ್ನುವುದೇ ಇಲ್ಲ. ನೋಡ್ರಿ, ನಾಲಿಗೆಯಿಂದ ನೀರು ಕುಡಿಯುವಂಥ ಪ್ರಾಣಿಗಳು ಯಾವುವು? ನಾಯಿ, ಬೆಕ್ಕು, ಹುಲಿ, ಚಿರತೆ, ಇವೆಲ್ಲ ಏನಪ್ಪ ಅಂತಂದರೆ ಇವೆಲ್ಲನೂ ನಾಲಿಗೆಯಿಂದ ಸ್ವಲ್ಪ ನೀರು ಕುಡಿತಾವ, ಕಚ್ಚಾ ಮಾಂಸ ತಿಂತಾವ. ಅಂದರೆ ಅಷ್ಟು ಅವತ್ರ ಕರುಳಿನಲ್ಲಿ ಅವುಗಳನ್ನ ಕರಗಿಸುವಂಥ ಸಾಮರ್ಥ್ಯ ಇದೆ. ಪರಮಾತ್ಮ ಅವುಗಳಿಗೆ ಆ ವಿಚಾರವನ್ನು ಕೊಟ್ಟನ. ಇನ್ನು ಆ ಕಚ್ಚಾ ಮಾಂಸ ಹರಿಲಿಕ್ಕೆ ಅವುಗಳಿಗೆ ಚೂಪಾದ ಉಗುರುಗಳನ್ನು ಕೊಟ್ಟನ, ಅವುಗಳನ್ನ ಹರಿಲಿಕ್ಕೆ, ಕಚ್ಚಿ ತಿನ್ನಲಿಕ್ಕೆ ಕೋರೆ ಹಲ್ಲುಗಳನ್ನ ಕೊಟ್ಟಣ. ಅದಕ್ಕಾಗಿ ಅವುಗಳು ಪರಮಾತ್ಮ ಅವುಗಳಿಗೆ ಕೊಟ್ಟನ, ಅವು ತಿನ್ನಲಿ. ಹಂಗಂತಂದರೆ ಅವು ಸಹಿತ ಏನು ಎಷ್ಟು ಬೇಕೋ ಅಷ್ಟೇ ತಿಂತಾವದು. ಪ್ರಾಕೃತಿಕ ಆಹಾರ ಅಂದರೆ ಅವು ಎಷ್ಟು ಬೇಕೋ ಅಷ್ಟೇ ತಿಂತಾವೆ, ಹೆಚ್ಚಿಗೆ ತಿನ್ನೋದಿಲ್ಲ. ಒಂದು 10-20 ಚಿಗುರುಗಳಿದ್ದರೆ ಒಂದು ಸಿಂಹ ಒಂದು ಬೇಟೆ ಆಡಿಬಿಟ್ಟು ಒಂದಿಷ್ಟು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಬಿಟ್ಟರೆ ಮತ್ತೊಂದು ಅದ್ರ ಕಡೆ ಹಣಿಕೆ ಹಾಕೋದಿಲ್ಲ. ಅದಕ್ಕಾಗಿ ಬಂಧುಗಳೇ ನೋಡಿ, ಈ ಮಾಂಸ ಇದು ಮನುಷ್ಯನ ಆಹಾರ ಅಲ್ಲ. ವಿಶೇಷವಾಗಿ ನಾಲಿಗೆಯಿಂದ ನೀರು ಕುಡಿಯುವಂಥ ಪ್ರಾಣಿಗಳು ತಿನ್ನುವಂಥ ಆಹಾರ. ತುಟಿಯಿಂದ ನೀರು ಕುಡಿಯುವಂಥ ಪ್ರಾಣಿಗಳೆಲ್ಲವೂ ಸಸ್ಯಾಹಾರಿಗಳು. ತುಟಿಯಿಂದ ನೀರು ಕುಡಿಯುವಂಥ ಪ್ರಾಣಿಗಳ್ಯಾವು?
ಆಡು ಎಮ್ಮೆ ಇರ್ಬೋದು, ಎಮ್ಮೆ ಇರ್ಬೋದು, ಆಕಳ ನೋಡಿ, ಆಮೇಲೆ ಕುದುರೆ, ಎತ್ತು, ಇವೆಲ್ಲ ಏನು ತುಟಿಯಿಂದ ಏನು ಬಕೆಟ್ಗಟ್ಟಲೆ ನೀರು ಕುಡಿತಾವೆ, ಅಷ್ಟು ಕರುಳುಗಳು ಉದ್ದಿರ್ತಾವೆ. ಅಂದರೆ ಅವು ಎಂದೂ ಮಾಂಸ ತಿನ್ಲಿಕ್ಕೆ ಹೋಗಿಲ್ಲ. ಆಕಳ ಎಂದೂ ಮಾಂಸ ತಿನ್ಲಿಕ್ಕೆ ಹೋಗಿಲ್ಲ, ಮತ್ತು ಆ ಹುಲಿ ಎಂದೂ ಹುಲ್ಲು ತಿನ್ಲಿಕ್ಕೆ ಹೋಗಿಲ್ಲ. ಅಂದರೆ ಪ್ರಕೃತಿ ಜೀವನ ನಡೆಸ್ತಾವು. ಅದಕ್ಕಾಗಿ ಬಂಧುಗಳೇ, ನಾವೆಲ್ಲ ಗಮನಿಸಬೇಕು. ಹಾಗಿದ್ರೆ ಮನುಷ್ಯ ನಾಲಿಗೆಯಿಂದ ನೀರು ಕುಡಿತಾನ ಅಥವಾ ತುಟಿಯಿಂದ ನೀರು ಕುಡಿತಾನ? ಅದಕ್ಕೆ ನಾನು ಯಾಕೆ ಈ ವಿಚಾರವನ್ನು ಕೇಳ್ತಾ ಇದ್ದೀನಿ ಶರಣ ಬಂಧುಗಳೇ ಅಂದರೆ, ಮನುಷ್ಯ ನೋಡಿ ತುಟಿಯಿಂದನೇ ನೀರು ಕುಡಿಬೇಕು, ಹೆಚ್ಚೆಚ್ಚು ನೀರು ಕುಡಿಬೇಕು. ಮನುಷ್ಯನ ಕರುಳುಗಳು ಸಹಿತ ಅಷ್ಟು ಉದ್ದದಾವ. ಏನು ಸಸ್ಯಾಹಾರ ತಿಂದದ್ದು ಶ್ರಮ ಮಾಡಿದರೆ ಅದು ಸರಿಯಾಗಿ ಜೀರ್ಣ ಆಗಿ ಮಲದ ರೂಪದಲ್ಲಿ ಹೊರಗೆ ಹೋಗಬೇಕಾದ್ರೆ ಕನಿಷ್ಠ 8ರಿಂದ 10 ತಾಸಾದರೂ ಟೈಮ್ ಬೇಕು. ಇನ್ನು ಆ ಮನುಷ್ಯ ಆ ಒಂದು ಮಾಂಸ ತಿನ್ನಬೇಕಾದ್ರೆ ಏನು ಮಾಡ್ತಾನೆ, ಅದನ್ನು ಕುದಿಸ್ತಾನೆ. ಅದಕ್ಕೆ ಮತ್ತೇನು ಈ ಒಂದು ಪಚನ ಆಗುವಂಥ ವ್ಯಂಜನಗಳನ್ನ, ಮಸಾಲೆಗಳನ್ನ ಹಾಕ್ತಾನೆ. ಮತ್ತೆ ಅದನ್ನು ಏನು ಮಾಡ್ತಾನೆ, ಈ ತರಕಾರಿ ಜೊತೆನೇ ಅದನ್ನು ತಿಂತಾನೆ. ತಿಂದು ಸರಿಯಾಗಿ ಭಾಳ ಹಾರ್ಡ್ ವರ್ಕ್ ಮಾಡಿದ್ರೂ ಅವನಲ್ಲಿ ಒಂದು 24 ತಾಸು ಬೇಕು ಅದು ಹೊರಗಡೆ ಹೋಗಬೇಕಾದ್ರೆ. ಹೀಗಾಗಿ ಇವತ್ತು ಅನೇಕ ಮಾಂಸಾಹಾರಗಳಿಂದ ಅನೇಕ ಗಂಭೀರ ಕಾಯಿಲೆಗಳು ಇವತ್ತು ಮನೆ ಮಾಡಿಬಿಟ್ಟಿದ್ದಾವೆ ಮನುಷ್ಯನಲ್ಲಿ. ಅದಕ್ಕಾಗಿ ಆ ಮಾಂಸ ಸಹಿತ ಮನುಷ್ಯನ ಆಹಾರ ಅಲ್ಲ ಬಂಧುಗಳೇ. ತತ್ತಿ, ಮೀನು, ಮಾಂಸ, ಮೀನು ಸಹಿತ ಮನುಷ್ಯನ ಆಹಾರ ಅಲ್ಲ. ಅದರಲ್ಲಿ ಹೇಳಿದರೆ ವಿಪರ್ಯಾಸ ಅನಿಸ್ತದೆ, ವಿಚಿತ್ರ ಅನಿಸ್ತದೆ. ಅದಕ್ಕಾಗಿ ಈ ಕುರಿತಾಗಿ ಬಹಳ ಇವತ್ತು ಹೆಚ್ಚೆಚ್ಚಿಗೆ ಚಿಂತನೆ ಆಗಬೇಕಾಗಿದೆ ಪ್ರಕೃತಿ ಉಪಚಾರದ ಕುರಿತಾಗಿ. ಅದಕ್ಕಾಗಿ ಆ ಮಾಂಸ ಅದು ಬೇಕಾಗಿಲ್ಲ. ಅಂಗದಿಚ್ಛೆಗೆ ಮೇಲೆಣೆಯ ಅನ್ನುವಂಥ ವಿಚಾರವನ್ನು ವಚನಗಳಲ್ಲಿ ಹೇಳ್ತಾರೆ. ಅದಕ್ಕಾಗಿ ನೋಡ್ರಿ, ನಾವೇನು ಮಾಡ್ತಾ ಇದ್ದೀವಿ, ನಾಲಿಗೆ ರುಚಿಗಾಗಿ ಅಂಥವುಗಳನ್ನ ತಿಂತಾ ಇದ್ದೀವಿ, ಬೇಕಾಗಿಲ್ಲ. ಆದರೆ ಇವತ್ತು ಸ್ಕೂಲ್ನಲ್ಲಿ ಅದನ್ನೇ ಕಲಿಸ್ತಾ ಇದ್ದಾರೆ. ಏನು ಮನುಷ್ಯ ಮಿಶ್ರಾಹಾರಿ ಅಂತ ಕಲಿಸ್ತಾ ಇದ್ದಾರೆ. ಅದಕ್ಕಾಗಿ ಮೂಲ ನಮ್ಮ ಭಾರತೀಯ ಒಂದು ಶಿಕ್ಷಣ ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಬೇಕಾಗಿದೆ. ಪ್ರಕೃತಿ ದತ್ತವಂತ ವಿಚಾರವನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಅದಕ್ಕಾಗಿ ಬಂಧುಗಳೇ, ನಾವುಗಳು ಈ ಒಂದು ಹಾಲು, ತತ್ತಿ, ಮೀನು, ಮಾಂಸ ಇವುಗಳಿಂದ ದೂರ ಇರಬೇಕು. ಇನ್ನು ಈ ಒಂದು ತತ್ತಿ ಬಗ್ಗೆ ಎಷ್ಟು ಚಂದ ಇವತ್ತು ಇದನ್ನು ಹೇಳಿದ್ದಾರೆ ಅಂದರೆ, ಸಂಡೇ ಹೋಯಾ ಮಂಡೇ ರೋಸ್ ಖಾವೋ ಅಂಡೆ ಅಂತ ಕಲಿಸ್ತಾ ಇದ್ದಾರೆ. ಆದರೆ ನಾವು ಇತ್ತೀಚೆಗೆ ಪ್ರಚಲಿತ ನಾವೇನು ಮಾಡ್ತಾ ಇದ್ವಿ ಅದನ್ನು ನಮ್ಮ ಶಿಬಿರಗಳಲ್ಲಿ ಬಾಬಾ ರಾಮದೇವ್ಜರು ಇದನ್ನು ಹೆಚ್ಚೆಚ್ಚಿಗೆ ಇದನ್ನು ಮಾಡಿದ್ದಾರೆ. ಸಂಡೇ ಹೋ ಮಂಡೇ ಕವಿನ ಖಾವೋ ಅಂಡೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಆ ತತ್ತಿಯನ್ನು ತಿನ್ನೋದು ಬೇಡ, ಮಾಂಸ ಅಂತ ತಿನ್ನುವುದನ್ನೇ ಬೇಡ. ಮುಂದಿನ ಪ್ರಕೃತಿ ಉಪಚಾರದಲ್ಲಿ ಅದನ್ನು ಡಿಟೇಲ್ ಆಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಬಂಧುಗಳೇ. ಈ ತತ್ತಿ, ಮೀನು, ಮಾಂಸ ಇವುಗಳನ್ನ ತಿನ್ನೋದು ಬೇಡ. ಇನ್ನು ವಿಶೇಷವಾಗಿ ನಾವು ಬೇಕರಿ ಮತ್ತು ಹೋಟೆಲ್ ತಿನಿಸುಗಳನ್ನು ತಿನ್ನೋದು ಬೇಡ ಬಂಧುಗಳೇ. ಅವು ಸಹಿತ ನಮ್ಮ ಆರೋಗ್ಯಕ್ಕೆ ಜವಾಬ್ದಾರ ಯಾರೂ ಇಲ್ಲ. ಅದಕ್ಕಾಗಿ ಮನೆ ಅಡಿಗೆಯನ್ನು, ಮನೆಯ ಆಹಾರವನ್ನು ನಾವು ಹೆಚ್ಚೆಚ್ಚಿಗೆ ಬಳಸೋಣ. ಅಷ್ಟೇ ಅಲ್ಲ, ನಾವು ಈ ಉಪ್ಪನ್ನು ಸಹಿತ ಬಹಳ ಕಡಿಮೆ ತಿನ್ನಬೇಕು, ಹೆಚ್ಚೆಚ್ಚಿಗೆ ತಿನ್ನಬಾರ್ದು ಉಪ್ಪನ್ನು.
ಅದಕ್ಕಾಗಿ ಏನು ಮಾಡಬೇಕು, ಅದರ ಬದಲಿಗೆ ಸೈಂಧವ ಲವಣ ಅಂತ ಬರ್ತದೆ, ಅದನ್ನು ನಾವು ಕಲ್ಲು ಉಪ್ಪು ಅಂತ ಕರಿಬೋದು, ರಾಕ್ ಸಾಲ್ಟ್ ಅಂತ ಹೇಳ್ತಾರೆ. ಅದನ್ನು ನಾವು ಅಡುಗೆಯಲ್ಲಿ ಬಳಸಿದ್ದಾದರೆ ಅದರಿಂದ ಕಣ್ಣಿನ ದೋಷಗಳು ದೂರ ಆಗ್ತಾವ, ಹೃದಯ ಸ್ವಸ್ಥಾಗಿರ್ತದೆ, ಕಿಡ್ನಿ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ, ನಾಲಿಗೆ ಒಂದಿಷ್ಟು ರುಚಿ ಕೊಟ್ಟಂಗಾಗ್ತದೆ. ಅದಕ್ಕಾಗಿ ಆ ಒಂದು ಈ ಸಮುದ್ರ ಲವಣ ಅದನ್ನು ಒಂದಿಷ್ಟು ಕಮ್ಮಿ ತಿನ್ನೋಣ. ಏನೋ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಹಿಂಗಂದ್ಬಿಟ್ಟು ಉಪ್ಪನ್ನು ಹಂಗೇ ತಿಂತಾ ಹೋಗ್ತೀವಿ. ಮತ್ತು ಯಾವಾಗ ನಮಗೆ ಗಂಭೀರ ಕಾಯಿಲೆ ಬಂದು ನಿಮಗೆ ಹೈ BP ಆಗಿದೆ ಅಂತಂದಾಗನೇ ನಾವು ಎಚ್ಚರಾಗಿ ಬಿಡ್ತೀವಿ. ಆವಾಗ ಡಾಕ್ಟರ್ ಹೇಳ್ತಾರೆ, ಇಲ್ಲ ಸಾಲ್ಟ್ ರೆಸ್ಟ್ರಿಕ್ಷನ್ ಮಾಡಿ, ರೆಸ್ಟ್ರಿಕ್ಷನ್ ಮಾಡಿ ಅಂತ ಹೇಳ್ತಿರ್ತಾರೆ. ಅದಕ್ಕಾಗಿ ಆ ಉಪ್ಪು ಸಹಿತ ನಮಗೆ ಬೇಕಾಗಿಲ್ಲ. ಇನ್ನು ಅದ್ರ ಬದಲಿಗೆ ಸೈಂಧವ ಲವಣ ತಿನ್ನಿ. ಇನ್ನು ಗೋಧಿ ಊಟ ಕಮ್ಮಿ ಕಮ್ಮಿ ತಿನ್ನಿ. ಗೋಧಿ ನಮ್ಮ ಮುಖ್ಯ ಆಹಾರ ಅಲ್ಲ, ಭಾರತೀಯ ಆಹಾರ ಅಲ್ವೇ ಅಲ್ಲ ಗೋಧಿ. ಯಾಕೆಂದರೆ ಗೋಧಿ ವಿಶೇಷವಾಗಿ ಅಮೇರಿಕಾದಲ್ಲಿ ಹಂದಿಗಳಿಗೆ ಹಾಕ್ತಾರೆ ಗೋಧಿಯನ್ನು. ಹಾಗಿದ್ರೆ ನಾವು ಏನು ತಿನ್ನಬೇಕು? ಈ ಗೋಧಿ ಅಕ್ಕಿ ಇವುಗಳನ್ನ ಕಡಿಮೆ ತಿನ್ನಿ. ಗೋಧಿ ಅಕ್ಕಿ ನಮ್ಮ ಮುಖ್ಯ ಆಹಾರ ಅಲ್ಲ, ಅದನ್ನು ಮುಖ್ಯ ಆಹಾರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಿದ್ರೆ ಯಾವ ಆಹಾರ ನಮ್ಮದು? ನೋಡಿ ಬಂಧುಗಳೇ, ಅಲ್ಲಲ್ಲಿಗೆ ಪ್ರಾದೇಶಿಕವಾದಂಥ ಧಾನ್ಯಗಳದಾವು. ಅವುಗಳನ್ನ ಕಿರುಧಾನ್ಯಗಳು ಅಂತಾರ, ಸಿರಿಧಾನ್ಯಗಳು ಅಂತಾರ. ಅದು ರಾಗಿ ಇರ್ಬೋದು, ಜೋಳ ಇರ್ಬೋದು, ಹಾರಕ, ಆಮೇಲೆ ಊದಲು, ಇಂಥ ಅನೇಕ ನವಧಾನ್ಯಗಳು ಬರ್ತಾವ. ಅಂಥ ನವಧಾನ್ಯಗಳನ್ನ ಸಜ್ಜಿ ಇರ್ಬೋದು, ಹೌದಾ? ಇಂಥ ಅನೇಕ ಆ ಒಂದು ಆಹಾರ ಅವುಗಳನ್ನ ನಾವು ಹೆಚ್ಚೆಚ್ಚಿಗೆ ತಿಂದಿದ್ದಾದರೆ ಅವುಗಳಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿದಾವ. ಮತ್ತು ನಾವು ಈ ಒಂದು ಆರೋಗ್ಯಕ್ಕಾಗಿ ವಚನ ಉಪಚಾರ ಅನ್ನುವಂಥ ವಿಚಾರದಲ್ಲಿ ಆ ಕುರಿತಾಗಿ ಒಂದಿಷ್ಟು ನಾನು ಚಿಂತನೆ ಮಾಡ್ತೀನಿ ಅಲ್ಲಿ. ಯಾಕಂದರೆ ಅಲ್ಲಿ ಸರ್ವಜ್ಞ ಮೂರ್ತಿಗಳ ಅನೇಕ ವಚನಗಳನ್ನ ನಾವು ತೋತೀವಿ. ಅದರಲ್ಲಿ ಇದೇ ವಿಚಾರಗಳ ಕುರಿತು, ಈ ಧಾನ್ಯಗಳ ಕುರಿತಾಗಿ ಅವರು ಹೆಚ್ಚೆಚ್ಚಿಗೆ ಒತ್ತು ಕೊಟ್ಟು ಹೇಳ್ಯಾರ. ಅದನ್ನು ಆ ಒಂದು ಅಂಕಣದಲ್ಲಿ ನಿಮಗೆ ನಾನು ಹೆಚ್ಚಿಗೆ ಹೇಳ್ತೀನಿ. ಇನ್ನು ಈ ಪಥ್ಯಾಪಥ್ಯದಲ್ಲಿ ನಾವು ಮುಂದುವರಿದ ಏನಪ್ಪ ಅಂತಂದರೆ, ಹಾಗಿದ್ರೆ ನಾವು ಊಟ ಮಾಡಿದ ಒಂದು ತಾಸು 2 ತಾಸು ಬಿಟ್ಟು ನಾವು ನೀರು ಕುಡಿಬೇಕು. ಊಟದ ಒಂದು ಗಂಟೆ ಮೊದಲು ನೀರು ಕುಡಿಬೇಕು. ಇನ್ನು ನೀರನ್ನು ಕುಡಿಬೇಕಾದ್ರೆ ಕುಂತು ಕುಡಿಬೇಕು, ನಿಂತು ನೀರನ್ನು ಎಂದೂ ಕುಡಿಬಾರ್ದು. ಯಾವ ರೀತಿಯಾಗಿ ಕುಂತು ಕುಡಿಬೇಕು ನೋಡಿ, ಈ ರೀತಿಯಾಗಿ ನೀರನ್ನು ಕುಂತು ಕುಡಿಬೇಕು. ಈ ರೀತಿಯಾಗಿ ಕುಂತು ನಾವು ನೀರನ್ನು ಕುಡಿಬೇಕು, ಕುಕ್ಕುಟಾಸನಲ್ಲಿ ಕುಂತು ನೀರನ್ನು ಕುಡಿಬೇಕು. ಆದರೆ ಇವತ್ತು ಇಷ್ಟು ಕುಂಡ್ರುವಂಥ ಸ್ಥಿತಿ ಇಲ್ಲ. ಯಾಕಂದರೆ ಎಲ್ಲ ಮಸಲ್ಸ್ ಎದಕ್ಕೆ ಸೆಟ್ ಆಗಿಬಿಟ್ಟವಪ್ಪ ಅಂತಂದರೆ ಆ ಟೇಬಲ್ಲು, ಕುರ್ಚಿ, ಸೋಫಾ ಇವುಗಳಿಗೆ ಸೆಟ್ ಆಗಿಬಿಟ್ಟವು. ನೋಡಿ, ಈ ರೀತಿಯಾಗಿ ಕುಂತು ನೀರು ಕುಡಿಬೇಕು. ಇನ್ನು ಒಂದು ಗುಟಕ್ಕೆ ನಾವು ಬಾಯೊಳಗೆ ನೀರು ತೊಗೊಂಡ್ರೆ ಅದನ್ನು 3 ಸಲ ಅದನ್ನೇನಪ್ಪ ಅಂತಂದರೆ ಅದನ್ನು ತಿಂದಂಗೆ ಮಾಡಿ ಅದನ್ನು ಕುಡಿಬೇಕು. ಘಟಘಟ ಅಂತ ಎದ್ದು ನಿಂತು ನೀರು ಕುಡಿಬಾರ್ದು. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಏ ತಮ್ಮ ಕೆಳಗೆ ಕುಂತು ನೀರು ಕುಡಿಯೋ ಅಂತ ಹೇಳ್ತಾ ಇದ್ರು. ಕರಳಿಗೆ ಹತ್ತಿಗಿತ್ತಾವೆಲ್ಲರೇ. ಅದಕ್ಕಾಗಿ ಅದನ್ನೆಲ್ಲ ತಿಳ್ಕೊಬೇಕು ನಾವು. ನಮ್ಮ ಹಿರಿಯರು ಎಷ್ಟು ಜಾಗೃತಿ ಇದ್ರು ಪ್ರಕೃತಿ ಕುರಿತಾಗಿ, ಎಷ್ಟು ಪ್ರಿಕಾಷನ್ಸ್ ತೋತಾ ಇದ್ರು. ಅದಕ್ಕೆ ಹೇಳ್ತಾರೆ prevention is better than cure ಅಂತ. ಅದಕ್ಕಾಗಿ.
ನಿಂತು ನೀರನ್ನು ಕುಡಿಬಾರ್ದು. ಅದಕ್ಕೆ ಒಂದು ಬಹಳ ವಿಶೇಷವಾದಂಥ ಅರ್ಥವನ್ನು ನಮ್ಮ ಹಿರಿಯರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದಾರ. ಏನು, ಗಂಡಸು ಮಗ ಹೊಲದಾಗ ನಿಂತು ನೀರು ಕುಡಿಬಾರ್ದು, ಹೆಣ್ಮಗಳು ಮನ್ಯಾಗ ನಿಂತು ನೀರು ಕುಡಿಬಾರ್ದು, ಲಕ್ಷ್ಮಿ ಓಡಿ ಹೋಗ್ತಾಳ ಅಂತ. ಎಲ್ಲಿ ಹೋಗಿ ಹೊಡ್ತಾಳಪ್ಪ, ಎಲ್ಲಿ ಓಡಿ ಹೋಗ್ತಾಳ ಲಕ್ಷ್ಮಿ? ಡಾಕ್ಟರ್ ಕಡೆ ಓಡಿ ಹೋಗ್ತಾಳ ಅಂತ. ಅದಕ್ಕಾಗಿ ಎದ್ದು ನಿಂತು ನೀವು ನೀರು ಕುಡಿದ್ರೆ ಮೊಳಕಾಲು ನೋವುಗಳು ಬಂದುಬಿಡ್ತಾವ. ಯಾಕಂದರೆ ಕರುಳಿನಲ್ಲಿರ್ತಕ್ಕಂಥ ವಾಯು ಗ್ರಾವಿಟೇಷನಲ್ ಫೋರ್ಸಿಂದ ಮೊಳಕಾಲು ಮತ್ತು ಹಿಮ್ಮಡಿಗೆ ಬಂದುಬಿಡ್ತಾವೆ. ಇವತ್ತು ಬಹಳ ಜನರಿಗೆ ಹಿಮ್ಮಡಿ ನೋವು, ಮೊಳಕಾಲು ನೋವು ಯಾಕಪ್ಪ ಅಂತಂದರೆ ಇದೇ ಕಾರಣ. ಅದಕ್ಕಾಗಿ ಬಂಧುಗಳೇ, ನಾನು ಒಂದು ಅದ್ಭುತ ವಿಚಾರವನ್ನು ಹೇಳ್ತಾ ಇದ್ದೀನಿ. ಯಾರಿಗಾದರೂ ಗ್ಯಾಸ್ ಸಮಸ್ಯೆ ಇದ್ದರೆ, ಯಾರಿಗಾದರೂ ಆಮ್ಲಪಿತ್ತ ಸಮಸ್ಯೆ ಇದ್ದರೆ ನೀವೇನು ಮಾಡಿರಿ, ಊಟ ಮಾಡಿದ ಒಂದು 2 ತಾಸಿಗೆ ನೀರು ಕುಡೀರಿ. ಅಷ್ಟಷ್ಟೇ ಮುಂದಿನ ಊಟ ಮಾಡಿದ 2 ತಾಸಿಗೆ ಮುಂದಿನ ಊಟದವರೆಗೇನು ಇನ್ನೊಂದು ಊಟದ 1 ತಾಸು ಮೊದಲು ಮೇಲಿನ ಮೇಲೆ ಏನು ಮಾಡಿರಿ, ಅಷ್ಟಷ್ಟೇ ನೀರನ್ನು ಹೆಚ್ಚೆಚ್ಚಿಗೆ ನೀರು ಕುಡಿತಾ ಹೋಗಿ. ಆ ನೀರು ಏನಪ್ಪ ಅಂತಂದರೆ ಅದು ಭೂಲೋಕದ ಅಮೃತ ಅಂತ ನಾವು ಹೇಳ್ಬೋದು ಆ ನೀರನ್ನು. ಆದರೆ ದಯವಿಟ್ಟು ಬಂಧುಗಳೇ, ಒಂದಿಷ್ಟು ಬೆಚ್ಚಗೆ ನೀರು ಕುಡೀರಿ, ಇಲ್ಲ ಸಾದಾ ನೀರು ಕುಡೀರಿ. ದಯವಿಟ್ಟು ಫ್ರಿಜ್ನಲ್ಲಿ ನೀರು ಬೇಡವೇ ಬೇಡ. ಏಕೆಂದರೆ ಬಹಳ ಸಮಸ್ಯೆ ಇದೆ ಇವತ್ತು. ಈ ಫ್ರಿಜ್ಜು ಬಂದುಬಿಟ್ಟು ಅನೇಕ ಗಂಭೀರ ಕಾಯಿಲೆಗಳನ್ನು ತಂದಿದೆ. ಕರಳುಗಳು ರಿಜಿಡ್ ಆಗಿಬಿಡ್ತಾವೆ ಆ ಫ್ರಿಜ್ನೊಳಗೆ ನೀರು ಕುಡಿದ್ರೆ. ಏನು ಮಾಡ್ತೀವಿ, ಗೋಧಿ ಊಟ ಮಾಡ್ತೀವಿ, ಉಪ್ಪು ತಿಂತೀವಿ, ಹೆಚ್ಚಿಗೆ ನೀರು ಬೇಕಾಗ್ತದೆ, ಬೇಸಿಗೆ ಕಾಲ ಇರ್ತದೆ, ದಾಹ ಆಗ್ತದೆ. ನೋಡಿ, ನಾವು ಗೋಧಿ ಬೆಳಿಲಿಕ್ಕೆ ಏನು ಮಾಡ್ತೀವಿ, ಹೆಚ್ಚೆಚ್ಚಿಗೆ ನೀರು ಕುಡಿತೀವಿ. ಅಕ್ಕಿ ಬೆಳಿಲಿಕ್ಕೆ ಏನು ಮಾಡ್ತೀವಿ, ಹೆಚ್ಚೆಚ್ಚಿಗೆ ನೀರು ಕುಡಿತೀವಿ. ಎಷ್ಟು ನೀರನ್ನು ತೊಗೊಂಡಿರ್ತದೋ ಅಷ್ಟು ನೀರನ್ನು ಅದು ಬೇಡ್ತದೆ. ಅದನ್ನೇ ಪ್ರಕೃತಿ ಅನ್ನೋದು ಬಂಧುಗಳೇ. ನೋಡಿ, ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ಮದುವೆಗಳಿಗೆ ನಾವು ಹೋಗಿರ್ತೀವಿ. ಅದು ಬೇಸಿಗೆಯಲ್ಲಿ ಅನೇಕ ಮದುವೆಗಳಿರ್ತಾವೆ. ಅಲ್ಲೇನು ಮಾಡಿರ್ತಾರೆ, ಹುಗ್ಗಿ ಅಂತ ಮಾಡಿರ್ತಾರೆ, ಪಾಯಸ ಅಂತ ಮಾಡಿರ್ತಾರೆ. ಎದರಿಂದ ಮಾಡಿರ್ತಾರೆ? ಗೋಧಿಯಿಂದಲೇ ಮಾಡಿರ್ತಾರೆ. ಆ ಬೇಸಿಗೆ ದಿವಸದಲ್ಲಿ ಅಂತ ಏನಪ್ಪ ಅಂತಂದರೆ ಆ ನೀರನ್ನು, ಆ ಒಂದು ಆಹಾರವನ್ನು ತಿಂದುಬಿಟ್ರೆ ಮೇಲಿನ ಮೇಲೆ ನೀರು ಕುಡಿದಿದ್ದೇ ಕುಡಿದದ್ದು, ಕುಡಿದದ್ದೇ ಕುಡಿದದ್ದು, ಎಷ್ಟು ನೀರು ಕುಡಿದ್ರೂ ಆ ದಾಹ ತೀರಂಗಿಲ್ಲ ಅನ್ನುವಂಥ ಪರಿಸ್ಥಿತಿ. ಆದರೆ ಬಂಧುಗಳೇ, ಅದೇ ಜೋಳದ ನುಚ್ಚು ತಿಂದರೆ, ಜೋಳದ ರೊಟ್ಟಿ ತಿಂದರೆ ಆ ಸಮಸ್ಯೆನೇ ಬರೋದಿಲ್ಲ. ಅದಕ್ಕಾಗಿ ಅದನ್ನು ಮಿನಿಮಮ್ ಸುಮ್ಮನೆ ಹೌದು ಅಲ್ಲೋ ಅಷ್ಟು ತಿಂದುಬಿಟ್ರೆ ಸಾಕು. ಅದಕ್ಕೆ ಗೋಧಿ ಎಷ್ಟಪ್ಪ ಅಂತಂದರೆ ಅದನ್ನು ಕಮ್ಮಿ ತಿನ್ನಬೇಕು. ಹೆಚ್ಚು ಒಂದು ಏನಪ್ಪ ಅಂತಂದ್ರೆ 1 kg ಗೋಧಿ ಬೆಳಿಬೇಕಾದ್ರೆ ಒಂದು 2000 ಲೀಟ್ರ್ ನೀರು ತೊಗೊಂಡಿರ್ತದಂತೆ. ಅಕ್ಕಿ 1 kg ಬೆಳಿಬೇಕಾದ್ರೆ ಅದು ಸಹಿತ ಅಷ್ಟೇ ನೀರನ್ನು ತೊಗೊಂಡಿರ್ತದೆ. ಆದರೆ ನಮ್ಮ ಜೋಳ ಆಗಲಿ ರಾಗಿ ಆಗಲಿ ಸುಮ್ಮನೆ ಮಳೆ ಆಧಾರಿತ ಬೆಳೆಗಳು, ಅವುಗಳನ್ನು ತಿಂದರೆ ಗಟ್ಟಿಮುಟ್ಟಾಗಿರ್ತಾರೆ. ಅದಕ್ಕಾಗಿ ಏನಪ್ಪ ಅಂತಂದರೆ ಗೋಧಿಯನ್ನು ಕಮ್ಮಿ ತಿನ್ನಬೇಕು. ಅದಕ್ಕಾಗಿ ಬಂಧುಗಳೇ, ನಾವೇನಪ್ಪ ಅಂತಂದರೆ ಈಗ ಆ ಒಂದು ನೀರನ್ನು ಹೆಚ್ಚೆಚ್ಚಿಗೆ ನಾವು ಸೇವನೆ ಮಾಡಬೇಕು, ಹೆಚ್ಚೆಚ್ಚಿಗೆ ನೀರನ್ನು ಕುಡಿಬೇಕು. ನೀರು ಕುಡಿಯೋದ್ರಿಂದ ಅನೇಕ ಗಂಭೀರ ಕಾಯಿಲೆಗಳು ಪರಿಹಾರ ಆಗ್ತಾವೆ.